ನಮ್ಮತ್ತೆ ಕರುಣ ಇಲ್ಲೇನು? ಅದ ಇಲ್ರಿ, ಐತಿಲ್ಲ ಕರುಣೆ. ಆದ್ರೆ ನಮ್ಮ ಕರುಣ ಬೇರೆ ರೀ. ನಮ್ಮ ಕರುಣೆ, ನಮ್ಮ ಪ್ರೀತಿ, ನಮ್ಮ ವಾತ್ಸಲ್ಯಗಳು ಹೆಂಗದಾವ ಆಗಲೇ ಹೇಳಿನಲ್ಲ, ಲಾಭ ಇದ್ರೇ ಅಷ್ಟೇ ಕರುಣ ಮಾಡ್ತೀವಿ ನಾವು. ನನಗೆ ನಿನ್ನಿಂದ ಲಾಭ ಇಲ್ಲ, ನನಗೆ ನಿಮ್ಮಿಂದ ಉಪಯೋಗ ಇಲ್ಲ ಅಂದ್ರೆ ನಾವು ಅಲ್ಲಿ ಕರುಣೆಯನ್ನು ಯಾವ ಕಾಲಕ್ಕೂ ತೋರ್ಸಂಗಿಲ್ಲ. ಮಹಾತ್ಮರು ಹೇಳ್ತಾರ, ಕರುಣ ಇರ್ಬೇಕು. ಯಾರ ಜೊತೆ ಕರುಣ ಇರ್ಬೇಕ್ರಿ? ಕರುಣ ಯಾರಿಗೆ ಮಾಡಬೇಕು ಅಂತ ಕೇಳಿದ್ರ ಜೀವರೊಳು, ಅವರಿಗೆ ಇವರಿಗೆ ಅಂತಲ್ಲ, ನಮ್ಮ ಪೈಕಿ ಇದ್ದವ್ರಿಗೆ, ನಮ್ಮ ಜಾತಿ ಅವ್ರಿಗೆ ಅಟ್ಟೆ. ಯಾಕ್ರಿ ನಮ್ದು ಅದೇ ಐತೆ ಯಾಕ್ರಿ? ನಮ್ಮ ಪೈಕಿ ಇದ್ದವ್ರಿಗೆ ಮೊದಲ ಏನ್ರಿ, ನಮ್ಮ ಮನೆಯವ್ರಿಗೆ, ಆಮೇಲೆ ನಮ್ಮ ಜಾತಿ ಅವ್ರಿಗೆ, ಆಮೇಲೆ ನಮ್ಮ ಊರಾನವ್ರಿಗೆ, ನಮ್ಮ ಪೈಕಿ ನಮ್ಮನ್ನು ಪ್ರೀತಿ ಮಾಡೋರ್ಗಟ್ಟೆ ನಾವು ಕರುಣಾ ತೋರ್ತೀವಿ. ಅದ್ರ ಮಹಾತ್ಮರು ಹೆಂಗೆ ಹೇಳ್ತಾರ್ರಿ? ಜೀವರಳು ಯಾವ ಪ್ರಾಣಿಗೆ ಯಾರು ಉಸಿರಾಡ್ತಾರ ಅವರೆಲ್ಲರಿಗೆ ನೀ ಏನ್ ಕೊಡು, ಅವರಲ್ಲಿ ನೀ ಏನಿಡು? ಕರುಣೆಯನ್ನಿಡು. ಅವ್ರ ಬಗ್ಗೆ ನಿನಗ ದಯಾ ದಾಕ್ಷಿಣ್ಯಗಳಿರ್ಲಿ. ಏನಿರ್ಲಿ? ದಯಾ ತುಂಬ್ಕೊಂಡು ನಿನ್ನ ಹೃದಯದೊಳಗ ಹಾ ದಯಾ ತುಂಬ್ಕೊ. ಅದಕ್ಕೆ ಬಸವಣ್ಣನವ್ರು ಹೇಳಿದ್ರು, ದಯವೇ ಧರ್ಮದ ಮೂಲವಯ್ಯ, ದಯಬೇಕು ಸಕಲ ಪ್ರಾಣಿಗಳಲ್ಲಿ. ಹೆಂಗ್ರಿ ಅವರು ಬಸವಣ್ಣವ್ರು ಅದನ್ನೇ ಹೇಳ್ಯಾರ ಯಾಕ್ರಿ? ದಯ ಬೇಕು ಯಾರತೆಕ್ರಿ? ಸಕಲ ಪ್ರಾಣಿಗಳಲ್ಲಿ. ನಮ್ಮ ಮನೆ ನಾಯಿ ಮೇಲೆ ಅಟ್ಟ ಪ್ರೀತಿ ಇರಬಾರ್ದು. ಯಾಕ್ರಿ? ನಾವು ಬ್ಯಾರೆದವ್ರ ನಾಯಿ ಮೇಲೂ ಅಟ್ಟೆ ಪ್ರೀತಿ ಇರ್ಬೇಕು. ನಾವು ಹಂಗಲ್ರಿ, ಉಪಯೋಗ ಆಗುವಂತ ವಸ್ತು ವಿಷಯ ಅಥವಾ ಉಪಯೋಗ ಆಗುವಂಥದ್ರ ಮೇಲೆ ಅಟ್ಟೆ ನಮ್ದು ಏನೈತ್ರಿ ಕರುಣ ಐತಿ, ನಮ್ದೈತೆ ಅನ್ನುವಂಥ ಭಾವನಾದಿಂದ. ನಿಮ್ಗೊಂದು ಒಂದು ದೃಷ್ಟಾಂತ ಹೇಳ್ತೀನಿ, ಅದು ಹೆಂಗೆ ಹೇಳ್ತೀರಿ ಅಂತ ಕೇಳಿದ್ರೆ, ನಮ್ಮ ಮನೆಯಾಗ ಎಲ್ಲಾರ ಮನೆಯಾಗ ಬೆಕ್ಕು ಸಾಕಿರ್ತೀರಿ, ಹೌದಿಲ್ರಿ? ಬೆಕ್ಕ ನಮಗೆ ಬೆಕ್ಕಿನ ಬಗ್ಗೆ ಕರುಣಾನೂ ಐತಿ, ಪ್ರೀತಿನೂ ಐತಿ. ಅದ ಮನೆಯಾಗ ಇಲಿ ಅದಾವ. ಏನದಾವ್ರಿ? ಇಲಿ ಅದಾವ. ನಿಮಗೆ ಇಲಿ ಮ್ಯಾಲ ಪ್ರೀತಿ ಐತೋ ಬೆಕ್ಕಿನ ಮ್ಯಾಲ ಪ್ರೀತಿ ಐತೋ? ಇಲಿ ಮೇಲೆ ಯಾಕಿಲ್ಲ, ಬೆಕ್ಕಿನ ಮೇಲೆ ಯಾಕೈತ್ರಿ? ಬೆಕ್ಕ ಇಲಿ ತಿತ್ತದಂತ ಪ್ರೀತಿ ಮಾಡ್ತೀರಿ. ಇಲಿ ಮೇ ಬೆಕ್ಕಿನ ಮೇಲೆ ಇದ್ದಟ್ ಪ್ರೀತಿ ನಮಗ ಇಲ್ಲ. ಬೆಕ್ಕಿನ ಮೇಲೆ ಯಾಕೆ ಪ್ರೀತಿ ಅದಿರಿ?
ಇಲಿ ತಿತ್ತೈತೆ ಅನ್ನೋ ಆಸೆಕ್ಕಾಗಿ, ಹೌದಿಲ್ಲ? ಹಾ, ನಮ್ದೆಲ್ಲ ಹೆಂಗದ ಅಂತಂದ್ರೆ ಒಟ್ಟು ಮತ್ಲಬ್ ಏನಾರ ಒಂದು ಆಸೆ. ಮನಿ ಮುಂದೆ ನಾಯಿ ಯಾಕೆ ಸಾಕ್ತೀರಿ? ಕಂಡವ್ರನ್ನ ಬರ್ಗೋಡಂಗಿಲ್ಲ. ಮನಿ ಮುಂದೆ ಹಂದಿ ಹಾಯ್ ಮಂದಿ ಯಾರ ಹೋಗ್ಲತ್ತಾಗ, ಹೌದಿಲ್ರಿ? ನಮ್ಮಲ್ಲಾರ ಬೀಗುಡಿಯಾಗ ಹಂದಿ ಭಾಳ ಆಗಿದ್ದು ಎಲ್ಲ ಹೋದು ಬಿಡ್ರಿ. ಈಗ ನೂರಕ್ಕೆ ಅಪ್ಪದ ಬಾ ಗೋವಿಂದ ಮಾಡಿ ಕೂತ್ರವಕ್ಕ. ಹಾ, ಮಂದಿ ಹಂದಿ ಬಂದ್ರೆ ನಮ್ಮ ಮನೆ ಮುಂದೆ ಮಂದಿಗೆ ಹಂದಿಗೆ ಓಡಿಸಿ ಹಾಕ್ತದತ್ ನಾವೇನು ಮಾಡ್ತೀವ್ರಿ? ನಾಯಿ ಸಾಕ್ತೀವಿ. ಅದ ಹಾದಿಗೆ ಹೋಗು ನಾಯಿ ಸಾಕ್ತೀವಿ, ಹಾದಿಗೆ ಹೋಗು ನಾಯಿ ಮೇಲೆ ಪ್ರೀತಿ ಇದೀವಿ, ಬಬ್ಬ ಅಂತೇಳಿ ಎತ್ಕೋತೀವಿ, ನಾನು ಥೂ ಒತ್ತೀವಿ ಅದಕ್ಕೆ. ಅದಕ್ಕೆ ಏನಂತೀವಿ ಅಂದ್ರೆ ಅದಕ್ಕೆ ಮೋಹ ಅಂತಾರ. ಇಲ್ಲಿ ಮಹಾತ್ಮರು ಹೇಳ್ತಾರ, ಕರುಣವಿರಲಿ ಜೀವರಳು, ದಯಬೇಕು ಸಕಲ ಪ್ರಾಣಿಗಳಲ್ಲಿ. ಹೆಂಗ್ರಿ ಅವ್ರು ಹಂಗಂದ್ರೆ ಏನ್ರಿ ಅಂತ ಕೇಳಿದ್ರ, ದುಃಖಿತೆ ದುಃಖಿತೇಶು ಭೂತೇಶು ಅನುಕಂಪ. ನೋಡ್ರಿ, ಯಾರು ದುಃಖದೊಳಗ ಅದಾರ, ಅರ್ಥ ಮಾಡ್ಕೊಡ್ರಿ, ಯಾರು ದುಃಖದೊಳಗದಾರ, ಯಾರು ಕಷ್ಟದೊಳಗ ಅದಾರ, ಯಾರು ನೋವಿನೊಳಗ ಅದಾರ, ಯಾರು ತಾಪತ್ರಯದೊಳಗದಾರ, ಯಾರು ಸಮಸ್ಯೆಯ ಸುಳಿಯಲ್ಲಿ ಸಿಲುಕೊಂಡಾರ, ಅವರು ನೋಡಿ ನಮ್ಮ ಅಂತಃಕರಣ ಏನಾಗಬೇಕ್ರಿ? ದ್ರವೀಭೂತ ಆಗಬೇಕು. ಅದಕ್ಕೇನಂತಾರ್ರಿ? ಏನಂತಾರ ಅದಕ್ಕ? ಕರುಣ ಅಂತ ಕರೀತಾರ. ನಿಜಗುಣರು ಮುಂದಿನ ಪದ್ಯದೊಳಗೆ ಹೇಳ್ಯಾರ ಏನಂತಂದ್ರ, ಕರುಣದಿಂದ ಅತಿಶಯವಾದ ಧರ್ಮ ಒಂದುಂಟೆ. ಜಗತ್ತಿನೊಳಗ ಕರುಣೆಗಿಂತ ಅಧಿಕವಾದ ಧರ್ಮ ಇಲ್ಲವೇ ಇಲ್ಲ. ತಿಳಿತಿಲ್ಲ ನಿಮಗ? ಕರುಣೆಗಿಂತ ಅಧಿಕವಾದ ಧರ್ಮ ಇಲ್ಲವೇ ಇಲ್ಲ, ದಯೆಗಿಂತ ಅಧಿಕವಾದ ಧರ್ಮವೇ ಇಲ್ಲ. ಅದಕ್ಕೆ ಒಂದು ಇಂಗ್ಲೀಷ್ದೊಳಗೆ ಒಂದು ಸಣ್ಣ ಒಂದು ಕ್ವಾಟ್ ಬರ್ತದೆ, ಕ್ವಾಟ್ಸ್ ಬರ್ತದೆ. ಏನಂದ್ರೆ ಲವ್ ಹ್ಯಾಸ್ ಟೂ ಡಾಟರ್ಸ್. ಏನ್ರಿ? Love has two daughters. ಅವ್ರು ಯಾರು ಅಂತಂದ್ರೆ ಕೈಂಡ್ನೆಸ್ ಆ್ಯಂಡ್ ಪೇಷನ್ಸ್. ಏನ್ರಿ? ಪ್ರೀತಿ ಅನ್ನುವಂತಹ ತಾಯಿಗೆ ಇಬ್ಬರು ಮಕ್ಕಳದಾರ. ಪ್ರೀತಿ ಮಾಡೋರಿಗೆ ಅಲ್ಲ, ಪ್ರೀತಿಗೆನ ಎರಡು ಮಕ್ಕಳದಾವತ್ತ. ಮತ್ತು ನೀವು ಹೆಸರು ಪ್ರೀತಿ ಅಲ್ಲ, ಪ್ರೀತಿ ಏನೈತಲ್ಲ ಆ ಪ್ರೀತಿಗೆ ಇಬ್ರು ಮಕ್ಕಳದಾರತ್ತ. Love has two daughters. ಆ ಪ್ರೀತಿಗೆ ಪವಿತ್ರ ಪರಮ ಪ್ರೇಮಾಸ್ಪದತ್ವಾತ್. ಪರಮಾತ್ಮ ಹೆಂಗದಾನ ಅಂತಂದ್ರೆ ಪ್ರೇಮ ಸ್ವರೂಪನದಾನ. ಅಂತಹ ಪ್ರೇಮ ಸ್ವರೂಪವಾಗಿರ್ತಕ್ಕಂತಹ ಆ ಪರಮಾತ್ಮ ಹೆಂಗದಾನ ಅಂತಂದ್ರೆ ಸಕಲ ಜೀವರಾಶಿಗಳನ್ನ ಪ್ರೀತಿ ಮಾಡೋದ್ರಿಂದ ಸಿಗುತ್ತಾನ. ಆ ಪ್ರೀತಿಗೆ ಯಾರು ಯಾವ ಮಕ್ಕಳದಾರ ಅಂದ್ರೆ ಇಬ್ರು ಮಕ್ಕಳದಾರ. ಅವ್ರು ಯಾರ್ರಿ? ಕೈಂಡ್ನೆಸ್ ಆ್ಯಂಡ್ ಪೇಷನ್ಸ್, ದಯಾ. ಕೈಂಡ್ನೆಸ್ ಅಂದ್ರೆ ಏನ್ರಿ? ದಯ. ದಯೆ ಮತ್ತು ಸಹನೆ, ಇವೆರಡು ಮಕ್ಕಳದಾವತ್ತ. ತಾಳ್ಮೆ ಇತ್ತು ಅಂದ್ರೆ ದಯಾ ಬಂದೇ ಬರ್ತದ. ದಯಾ ಇತ್ತು ಅಂದ್ರ ಹೆಂಗದರಿ ಅವು ಎರಡು? ಹೆಂಗದವ್ರಿ? ಒಂದು ನಾಣ್ಯಕ್ಕೆ, ಹೌದಿಲ್ರಿ? ಕೈಂಡ್ನೆಸ್ ಇಲ್ದನ ಪೇಷನ್ಸ್ ಇಲ್ಲ, ಪೇಷನ್ಸ್ ಇದ್ದಲ್ಲಿ ಇಲ್ ಇಲ್ಲದಲ್ಲಿ ಕೈಂಡ್ನೆಸ್ ಇಲ್ಲ. ಇವೆರಡು ಒಂದು ನಾಣ್ಯಕ್ಕೆ ಎರಡು ಮುಖಗಳಿದ್ದಂಗೆ ನೋಡ್ರಿ. ಪ್ರೀತಿ ಇತ್ತು ಅಂದ್ರೆ ಎಲ್ಲಿ ಪ್ರೀತಿ? ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಆತ್ಮನೇ ಏನದಾನ? ಕೂಡಲ ಸಂಗನ ಕುಲಜನು, ನಿಜವಾದ ಶ್ರೇಷ್ಠ ಜಾತಿ, ನಿಜವಾದ ಶ್ರೇಷ್ಠ ವ್ಯಕ್ತಿ. ಆ ಈ ಪ್ರಪಂಚದೊಳಗ ಉಚ್ಚ ಪದವಿಯೊಳಗ, ಉನ್ನತವಾದ ಪದವಿಯೊಳಗ ಇರುವಂತಹ ಮನುಷ್ಯ ಯಾರು ಅದಾರ ಅಂತಂದ್ರ ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವಾತ ಇರಬೇಕು. ಎಲ್ಲರಿಗೂ ಏನ್ ಮಾಡ್ಬೇಕ್ರಿ ಅವ? ಹಿತವನ್ನೇ ಬಯಸುವವ ಇರಬೇಕು. ಅದುವೇ ಏನೈತಿ ಅಂತಂದ್ರ ನಿಜವಾದ ಧರ್ಮ. ಯಾವ್ದ್ರಿ? ಸಕಲ ಜೀವಾತ್ಮರಿಗೆ ಲೇಸನ್ನು, ಒಳ್ಳೆಯದನ್ನ ಬಯಸುವಂತಹ ಮನಸ್ಸು ಬೇಕು. ಸಕಲ ಜೀವಾತ್ಮರಿಗೆ ಲೇಸನ್ನ, ಒಳ್ಳೆಯದನ್ನ ಬಯಸುವಂತಹ ಮನಸ್ಸು ನಮಗಿರ್ಬೇಕಾಗಿತ್ತು ಅಂದ್ರ ನಮ್ಮ ಹೃದಯದೊಳಗೆ ಏನಿರ್ಬೇಕ್ರಿ? ಪ್ರೀತಿ ಇರ್ಬೇಕು. ನಮ್ಮ ಅತ್ತೆಗೆ ಪ್ರೀತಿ ಇಲ್ಲೇನ? ಸಾಕಷ್ಟು ಪ್ರೀತಿ ಅದ. ಆದ್ರೆ ನಮ್ಮ ಪ್ರೀತಿ ಏನಾಗ್ಯದ ಅಂತಂದ್ರೆ ಅದರ ಆಕಾರ ಬದಲಾಗಿಬಿಟ್ಟದ. ನಮ್ಮ ಪ್ರೀತಿಯ ಆಕಾರ ಏನಾಗ್ಯದ್ರಿ? ಚೇಂಜ್ ಆಗ್ಯದ. ಈಗ ನೀರ ಹೆಂಗದ ರೀ? ಅದಕ್ಕೆ ಬಣ್ಣಿಲ್ಲ, ತಿಳಿತಿಲ್ರಿ? ಬಣ್ಣಿಲ್ಲ, ಆಕಾರ ಇಲ್ಲ, ರುಚಿ ಇಲ್ಲ ನಿಜವಾದ ನೀರಿಗೆ. ಅರ್ಥ ಮಾಡ್ಕೊಳ್ರಿ ನೀವು. ಮಿನರಲ್ಸ್ ಕುಡಿದ್ರ ಏನಾಕತ್ರಿ? ಹೆಚ್ಚ ಕಡಿಮೆ ಉಪ್ಪ, ಆಮೇಲೆ ಒಗರ, ಆಮೇಲೆ ಸಿಹಿ ತುಂಬ್ತದ ಅದ್ರೊಳಗೆ. ಮತ್ತೇನೊಮ್ಮೆ ಬೆರೆಸಿದ್ರೆ ನೀರಿಗೆ ಆಕಾರ ಇಲ್ಲ. ನೀರಿಗೆ ನೀವೆಲ್ಲ ಸೈನ್ಸ್ ಕಲ್ತವ್ರಿದ್ರಲ್ಲ, ನಾವ್ರ ಅನ್ಪಡಿದೀವಿ, ಸುಮ್ಮನೆ ಹೇಳ್ತೀವಿ ಮಂದಿಗೆ ಹೇಳಿದ್ದು ಹೇಳಿ, ಮಂದಿಗೆ ಕೇಳಿದ್ದ. ಹ ನೀರಿಗೆ ಆಕಾರ ಇಲ್ಲ, ನೀರಿಗೆ ಬಣ್ಣ ಇಲ್ಲ, ನೀರಿಗೆ ರುಚಿ ಇಲ್ಲ. ಆ ನೀರ ನೀರು ನೋಡ್ರಿ, ಯಾವ ಪಾತ್ರೆ ಒಳಗೆ ಹಾಕ್ತೀರಿ ಏನಾಕತಿ? ಕೊಡದಾಗ ಹಾಕಿದ್ರ ಕೊಡದ ಅಳತಿ, ಗಿಂಡ್ಯಾಗ ಹಾಕಿದ್ರ ಗಿಂಡಿ ಅಳತಿ, ತಪ್ಪೆಲ್ಯಾಗ ಹಾಕಿದ್ರ ತಪ್ಪೆಲೆ ಅಳತಿ, ಬಕೆಟ್ದಾಗ ಹಾಕಿದ್ರ ಬಕೆಟಿನ ಅಳತಿ ನೀರಿಗೆ. ಹೌದಾ? ಆ ನೀರಿನೊಳಗ ಉಪ್ಪು ಹಾಕಿದ್ರ ಉಪ್ಪು ಆಕತಿ, ಸಕ್ಕರೆ ಹಾಕಿದ್ರ ಆಕತಿಲ್ಲಪ್ಪ, ಸಕ್ಕರೆ ಆಕತಿ, ಹುಳಿ ಹಾಕಿದ್ರ ಹುಳಿ ಆಕತಿ, ಖಾರ ಹಾಕಿದ್ರ ಮಿಕ್ಸ್ ಆದ್ರನ ಏನಾಕತ್ರಿ? ನೀರ ಮಿಕ್ಸ್ ಆದ್ರನ ರುಚಿ ಬರ್ತದ, ಆಯಾ ರುಚಿಗಳು ಬರ್ತಾವ ಅದಕ್ಕ. ಇನ್ನೊಂದ, ಅದೇ ನೀರಿಗೆ ಕಲರ್ ಬೆರೆಸಿದ್ರಿ, ಕೆಂಪ, ಹಳದಿ, ನೀಲಿ, ಕರಿ, ಯಾಕ್ರಿ ಯಾವ ಹಸುರ ಇವು ಕಲರ್ ಹಾಕಿದ್ರಿ ಅಂತಂದ್ರ ನೀರೇನಕತ್ರಿ? ನೀ ಯಾವ ಕಲರ್ ಹಾಕಿರ್ತಿ ಅದೇ ಕಲರ್ ಬರುತ್ತೆ ಯಾಕ್ರಿ? ನೋಡ್ರಿ, ನೀರಿಗೆ ಬಣ್ಣನೂ ಇಲ್ಲ, ರುಚಿನೂ ಇಲ್ಲ, ಆಕಾರನೂ ಇಲ್ಲ. ನೀರಿಗೆ ಬಣ್ಣ, ರುಚಿ, ಆಕಾರಗಳು ಎದರಿಂದ ಬರ್ತಾವ್ರಿ? ಬಣ್ಣದ ಸಂಘದಿಂದ. ಅದಿಲ್ಲ, ಆ ಇಲ್ಲೇನೇನ ಷಡ್ರಸಗಳದಾವಲ್ಲ ಅವುಗಳ ಸಂಪರ್ಕದಿಂದ, ವಸ್ತುವಿನ ಸಂಪರ್ಕದಿಂದ ಏನಕ್ಕತ್ರಿ? ಬಣ್ಣ ಬರ್ತದ, ರುಚಿ ಬರ್ತದ ಮತ್ತು ಆಕಾರಗಳು ಬರ್ತಾವ. ಹಂಗ ಮನಸ್ಸು ಹೆಂಗದ ಅಂತಂದ್ರೆ ಪರಮಾತ್ಮನ ಸ್ವರೂಪದ ಇದು. ಈ ಮನಸ್ಸಿಗೆ ನೀ ಯಾವ ಆಕಾರ ಕೊಡ್ತಿ ಅದು ಆಗುತ್ತದ. ನಾವೆಲ್ಲ ಈ ಮನಸ್ಸಿಗೆ ಏನ್ ಆಕಾರ ಕೊಟ್ಟಿವಿ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ರಾಗ, ದ್ವೇಷ, ನಾನು, ನಂದು, ಅಹಂ, ಮಮಗಳನ್ನುವಂತಹ ಯಾಕ್ರಿ ಕೊಟ್ಟು ಬಿಟ್ಟಿವು, ಕಲರ್ ತುಂಬಿವು, ಆಕಾರ ಕೊಟ್ಟು ಬಿಟ್ಟಿವಿ ಇದಕ್ಕೆ. ಹೌದಿಲ್ರಿ? ಅದಕ್ಕೆ ಗಿಂಡಿ ಅದಕ್ಕೆ ಅದಕ್ಕೆ ಯಾವ ಆಕಾರ ಕೊಟ್ಟಿವಿ? ಇಂಥ ಕಲರ್ ತುಂಬಿವಿ. ಆದ್ರೆ ಕಾಮಾದಿ ಅರಿಷಡ್ವರ್ಗ ರೂಪ ಕಲರ್ ಹಾಕಿವಿ ಇದಕ್ಕೆ. ಇದಕ್ಕೆ ಯಾವ ಆಕಾರ ಕೊಟ್ಟಿವಿ ಅಂತಂದ್ರ ಹೆಂಡತಿಗೆ, ಮಕ್ಕಳಿಗೆ. ಏನ್ ನೋಡ್ರಿ, ಹೆಂಡತಿ ಮೇಲಿನ ಇದ್ದದ ಪ್ರೇಮನೇ ಬೇರೆ ಇರ್ತದ, ಮಕ್ಕಳ ಮೇಲೆ ಇದ್ದದ್ದು ಬೇರೆ. ಹೆಂಡತಿಯ ಮೇಲೆ ಕಾಮ ಇರ್ತದ, ಮಕ್ಕಳ ಮೇಲೆ ಮೋಹ ಇರ್ತದ, ವೈರಿಗಳ ಮೇಲೆ ಏನಿರ್ತದ್ರಿ ನಮಗ? ಕ್ರೋಧ ಇರ್ತದ. ಲೋಭ ರೊಕ್ಕದ ಮೇಲೆ ಇರ್ತದ, ಮೋಹ ನಮ್ಮವ್ರ ಮೇಲೆ ಇರ್ತದ, ಮದ ಎದ್ರ ಮೇಲೆ ಇರ್ತೈತಿ, ಅಧಿಕಾರದ ಮದ. ಇವೆಲ್ಲ ಒಂದೊಂದು ಆಕಾರ ಅದು ಇಲ್ರಿ ಅಪ್ಪ. ಮನಸ್ಸು ಒಂದ ಐತಿ. ಆ ಮನಸ್ಸಿಗೆ ಏನ್ ಆಕಾರ ಕೊಟ್ಟಿವ್ರಿ ನಾವು? ಹೆಂಡತಿ, ಮಕ್ಕಳು, ಅಧಿಕಾರ, ಐಶ್ವರ್ಯ, ದ್ವೇಷ ಅಂದ್ರೇನು ವೈರಿಗಳು, ನಮ್ಮವರು ಅನ್ನುವಂತಹ ಆಕಾರ ಕೊಟ್ಟದ್ದಕ್ಕ ಆ ಕಾಮಾದಿ ಅರಿಷಡ್ವರ್ಗಗಳೇನಕ್ಕವ್ರಿ ಅದ್ರಂಗ ಆಕಾರ ಆಗಕ್ಕೆ ಚಾಲು ಮಾಡ್ತಾವ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅನ್ನುವಂತಹ ಕಲರ್ ಬೆರೆಸಿದೀವಿ ಅಂತಂದ್ರಿ ಮನಸ್ಸಿಗೆ ಏನಾಕತ್ರಿ ಅದು? ಹೌದಿಲ್ರಿ? ಒಂದ ಮನಸ್ಸ ಕಣ್ಣಿನ ಜೋಡಿ ಬೆರಿತು ಅಂತಂದ್ರ ರೂಪದ ದರ್ಶನ ಆಕತಿ, ಆಕತಿಲ್ರಿ? ತಿಳಿಯಾಕತ್ತಿಲ್ ನಿಮಗ? ನಿಮಗ ಅದೇ ಒಂದೇ ಮನಸ್ಸ ಶಬ್ದದ ಜೊತೆ ಬೆರಿತು ಅಂತಂದ್ರೆ ಕಿವ್ಯಾಗ ಹೋಗಿ ಕೂತ್ತೆ ಅಂದ್ರ ಮನಸ್ಸ ಏನಾಕತಿ? ಈಗ ನಿಮ್ಮ ಮನಸ್ಸು ಕಿವ್ಯಾಗ ಕೂತ್ರನ ನನ್ನ ಶಬ್ದ ನಿಮಗ್ ಕೇಳ್ತಾವು, ನಿಮ್ಮ ಮನಸ್ಸು ಕಣ್ಣಾಗ ಕೂತ್ರ ನಾ ನಿಮಗ್ ಕಾಣ್ತನ. ಹೌದಿಲ್ರಿ? ಮನಸ್ಸು ಬಾಯಾಗ ಕೂತು ಅಂದ್ರ ಮಾತಾಡ್ತದ. ಮನಸ್ಸು ಚರ್ಮದೊಳಗೆ ಸ್ಪರ್ಶ, ಚರ್ಮದ ಜೊತೆಗೆ ಅದಕ್ಕೆ ಸಂಬಂಧ ಕೂಡ್ತು ಅಂದ್ರೆ ಅದೇನ್ ಮಾಡ್ತದ ರೀ? ಸ್ಪರ್ಶ ಸುಖ ಆಗ್ತದ. ಮನಸ್ಸು ನಾಲ್ಗಿ ಜೊತೆ ಸೇರ್ತು ಅಂದ್ರ ರಸ ಯಾಕ್ರಿ? ಒಪ್ಪ, ಹುಳಿ, ಖಾರ, ಒಗರ, ರುಚಿ ಇವೆಲ್ಲ ಎದಕ್ ಬರ್ತಾವ್ರಿ? ಮನಸ್ಸನ್ನೇ ಕಾರಣದ ಎಲ್ಲದಕ್ಕೂ. ನಾವ್ ಇದಕ್ಕೆಲ್ಲಕ್ಕೂ ಏನ್ ಮಾಡೀವ್ರಿ? ಒಂದು ಬಣ್ಣ, ಮನಸ್ಸಿಗೆ ಹೆಂಗ ನೀರಿಗೆ ಬಣ್ಣ, ಆಕಾರ ಮತ್ತು ರುಚಿಗಳನ್ನು ಕೊಟ್ಟ ಬ- ಬರ್ತಾವ, ಬ- ಆಕಾರಗಳು ಹೆಂಗ್ ಬರ್ತಾವ ಹಂಗ ಈ ಮನಸ್ಸಿಗೆ ಕಾಮಾದಿ ಆಕಾರ ಮತ್ತು ಅಳತಿ ಮತ್ತು ಕಲರ ಮತ್ತು ಏನ್ ಮಾಡೀವ್ರಿ ಇದಕ್ಕ ಬೆರೆಸಿವ್ನೆಲ್ಲ.
ಇದಕ್ಕೇನಿಲ್ಲ, ಇದು ನಿರ್ಮಲವಾದ ಮನಸ್ಸೈತಿ. ವಿಮಲ ಮಾನಸದಿಂದ ಶುಭತೀರ್ಥ ಮುಂಟೆ. ಮನಸ್ಸೇನಿಲ್ಲ, ನಿರ್ಮಲ. ಈಗ ಸಣ್ಣ ಕೂಸಿಗೆ ಯಾವ ಆಕಾರ ಐತ್ರಿ ಮನಸ್ಸಿಗೆ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರದ ಆಕಾರ ಐತೇನ್ರಿ ಮನಸ್ಸಿಗೆ? ಅದು ಎಷ್ಟು ನಿರ್ಮಲವಾದ ಮನಸ್ಸೈತಿ. ಅದಕ್ಕೆ ನಾವು ಮಕ್ಕಳಿಗೆ ಏನಂತೀವ್ರಿ? ಮಕ್ಕಳಂದ್ರ ದೇವ್ರ ಸಮಾನಪ್ಪ ಅಂತೀವಿಲ್ರಿ ನಾವು. ಯಾಕೆ ದೇವ್ರ ಸಮಾನ ಅಂತೀವಿ ನಾವು? ಅದಕ್ಕೆ ಏನೂ ಗೊತ್ತಿಲ್ಲ, ಅದಕ್ಕೆ ಪುಣ್ಯ ಪಾಪದ ಅರಿವೂ ಇಲ್ಲ, ಕಾಮಾದಿ ಅರಿಷಡ್ ವರ್ಗಗಳ ಅರಿವೂ ಇಲ್ಲ. ಅದಕ್ಕೆ ಎದರ ಅರಿವು ಐತ್ರಿ ಪಾಪ? ಹ, ನಮ್ದೆಲ್ಲ ಮನಸ್ಸು ಹಂಗೆ ಇತ್ತು. ನಾವು ದೊಡ್ಡವ್ರು ಆದಂಗ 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 ಕಾಮಾದಿ ಅರಿಷಡ್ ವರ್ಗಗಳ ಆಕಾರ, ಬಣ್ಣ, ಶಬ್ದಾದಿ ಇವೇನು ವಿಷಯಗಳ ರುಚಿಗಳನ್ನ ಬೆರೆಸಿ ಏನ್ ಮಾಡೀವಿ ಅಂತಂದ್ರೆ ಮನಸ್ಸನ್ನ ಯಾತರ ಪಿತ್ತಾರ ಮಾಡಿ ಕೂತೀವ್ರಿ, ಹೌದಿಲ್ರಿ? ಆದ್ರ ಪವಿತ್ರವಾದ ಪ್ರೀತಿ ಏನ್ರಿ, ಪ್ರೀತಿ ಕೊಟ್ಟಿವಿ ನಾವು. ನಮ್ಮ ಪ್ರೀತಿ ಇದೇ ಇದೇ ರೂಪದೊಳಗೆ ಹೊಂಟದ ಯಾಕ್ರಿ? ಕಾಮಾದಿ ಷಡ್ವರ್ಗ ರೂಪಕ್ಕೆ ಬದಲಾವಣೆ ಆಗ್ಯದ ನಮ್ಮ ಪ್ರೀತಿ. ಆದ್ರ ನಿಜವಾದ ಪ್ರೀತಿಗೆ ಏನೈತಿ ಅಂದ್ರ ಇಬ್ರ ಮಕ್ಕಳದಾರತ್ತ. ಅವ್ರು ಯಾರ್ರಿ? ಕೈಂಡ್ನೆಸ್ ಆ್ಯಂಡ್ ಪೇಷನ್ಸ್, ದಯಾ ಬೇಕು, ದಯಾ ಬೇಕು. ಅದಕ್ಕೆ ಅವ್ರು ಒಂದು ಮಾತು ಹೇಳ್ತಾರ, ದಯೆ ಅನ್ನೋದಿತ್ತು ಅಂತಂದ್ರ ನೀ ಬಾಕಿದ ಏನು ಮಾಡೋ ಅವಶ್ಯಕತೆ ಇಲ್ಲ. ಧರ್ಮದ ಸರ್ವಸ್ವ ಎದರಾಗೈತಿ ಅಂತ ಕೇಳಿದ್ರ ದಯೆಯಲ್ಲಿ ಐತಿ, ದಯೆಯಲ್ಲಿ ಐತಿ. ಅದಕ್ಕೆ ಅವರು ಹೇಳ್ತಾರ, ಶ್ರೂಯತಾಂ ಧರ್ಮ ಸರ್ವಸ್ವಂ ಶ್ರುತ್ವಾ ಚೈವಾವ ಧಾರ್ಯತಾಂ ಆತ್ಮನ ಪ್ರತಿಕೂಲಾನಿ ಪರೇಶಾಂ ನ ಸಮಾಚರೇತ್. ಪಂಚತಂತ್ರದೊಳಗೆ ಹೇಳ್ತಾರೆ ಏನು ಅಂತಂದ್ರ, ಧರ್ಮದ ಸರ್ವಸ್ವ ಎದ್ರಾಗೈತಿ? ಕರುಣೆ ಒಳಗೈತಿ. ತಿಳಿತಿಲ್ರಿ ನಿಮಗ? ದಯವೇ ಧರ್ಮದ ಮೂಲವಯ. ಬಸವಣ್ಣವ್ರು ಹೇಳ್ಯಾರಿಲ್ಲ, ಆ ದಯ ಅಥವಾ ಕರುಣೆ ಇದು ಇದು ಏನೈತೆ ಅಂದ್ರೆ ನಿಜವಾದ ಧರ್ಮದ ಮೂಲ, ಹೌದಲ್ರಿ? ಧರ್ಮ ಅಂದ್ರೆ ಏನ್ರಿ? ದಯವೇ ಧರ್ಮದ ಮೂಲ. ಆ ಧರ್ಮವನ್ನು ಏನ್ ಮಾಡ್ಬೇಕು ಅಂದ್ರೆ ಕೇಳಬೇಕು, ಯದ ನಿಜವಾದ ಧರ್ಮ ಯಾವುದು ಅಂತ ಹೇಳಿ. ನಿಮಗೆ ಇನ್ನೂ ಒಂದು ಮಾತು ಹೇಳ್ತೀನಿ, ಧರ್ಮಕ್ಕೆ ಹತ್ತು ಸಾವಿರ ಧರ್ಮ ಅನ್ನುವಂಥ ಈ ಎರಡು ಅಕ್ಷರದವಲ್ರಿ, ಇವ್ ಎರಡು ಅಕ್ಷರದಿಂದ ಕೂಡಿರುವಂತಹ ಈ ಧರ್ಮ ಅನ್ನುವಂಥ ಶಬ್ದಕ್ಕ ಹತ್ತು ಸಾವಿರ ಅರ್ಥಗಳದಾವ. ತಿಳಿತಿಲ್ರಿ? ಎಷ್ಟ್ರಿ? ಈ ಧರ್ಮ ಅನ್ನುವಂತಹ ಶಬ್ದ ಏನಾಗ್ತದಂತಂದ್ರ ಆಯಾ ಕಾಲಕ್ಕೆ, ಆಯಾ ದೇಶಿಗೆ, ಆಯಾ ಪ್ರಸಂಗಕ್ಕೆ, ಆಯಾ ವ್ಯಕ್ತಿಗೆ ಅನುಸಾರವಾಗಿ ಬದಲಾಗ್ತದ ಧರ್ಮ. ತಿಳಿತಿಲ್ರಿ? ಪ್ರಸಂಗನುಸಾರವಾಗಿ ಧರ್ಮ ಅನ್ನುವಂತಹ ಶಬ್ದ ಬದಲಾಗ್ತಾ ಹೋಗ್ತದ. ಆದ್ರೆ ನಿಜವಾಗಿಯೂ ಎಲ್ಲಾ ಸಮಯದಲ್ಲಿಯೂ ಬದಲಾಗಲಾರದಂತಹ ಧರ್ಮ ಆದ್ರೆ ಯಾವ್ದ್ರಿ? ದಯೆ. ಅದಕ್ಕೆ ಅವ್ರು ಹೇಳ್ತಾರ, ಶ್ರೂಯತಾಂ ಧರ್ಮ ಸರ್ವಸ್ವಂ ಶ್ರುತ್ವಾ ಚೈವಾವ ಧಾರ್ಯತಾಂ. ನೀ ಕೇಳು, ಏನು ಧರ್ಮದ ಸರ್ವಸ್ವವನ್ನ ಕೇಳಿ ನಿಶ್ಚಯ ಮಾಡ್ಕೋ. ಏನು ಅಂತಂದ್ರ ಅವ್ರು ಹೇಳ್ತಾರೆ, ಆತ್ಮನ ಪ್ರತಿಕೂಲಾನಾಂ ಪರೇಶಾಂ ನ ಸಮಾಚರೇತ್. ನಮಗ ನಮ್ಮ ಮ್ಯಾಲ ಪ್ರೀತಿ ಐತೆ ಇಲ್ಲ ಕರೆ ಹೇಳ್ರಿ.
ನಿಮಗೆ ನಿಮ್ಮ ಮ್ಯಾಲ ಪ್ರೀತಿ ಐತಿಲ್ಲ? ಸುಮ್ಮನೆ ನಾವೆಲ್ಲ ಆರೋಪ ಮಾಡ್ತೀವಿ, ಎಲ್ಲ ಮನ್ಯಾಗ ಹೋಗಿ ಆಣಿ ಮಾಡ್ಕೊಂಡ್ರೆ ನಾನು ನಿನ್ನ ಬಿಟ್ರೆ ನಿನ್ನ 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 ಬಿಡಲ್ಲ, ನಿನ್ನ ಇರ್ಲಿಕ್ಕಂದ್ರೆ ನಾನು ನೀನೇ ನನ್ನ ಸರ್ವಸ್ವ, ನೀನೇ ನನ್ನ ಪ್ರಾಣ ಅಂತಾರೆ. ಸುಳ್ಳದೆಲ್ಲ. ತನಗಿಂತ ಪ್ರಿಯವಾದ ವಿಷಯ ಒಂದುಂಟೆ. ಈಗ ನಾವು ಮತ್ತೊಬ್ಬರು ನೋಡಿದ್ರೆ ನಮಗೆ ಭಾಳ ಪ್ರೀತಿ ಅದ ಅವ್ರನ್ನ, ಅವ್ರ ಅವ್ರಂದ್ರೆ ನನಗೆ ಪ್ರಾಣ, ಬರೇ ಪ್ರಾಣ ಅಲ್ಲ, ಎಂಥ ಪ್ರಾಣ ಅಂತ್ರಿ? ಪಂಚಪ್ರಾಣ ಅಂತೀವಿ. ಇಲ್ಲ, ತಪ್ಪದ. ನೀನು ಅವ್ರನ್ನ ಪ್ರೀತಿ ಮಾಡ್ತೀಯ ಅಂದ್ರ ಅದರಿಂದ ನಿನಗೆ ಖುಷಿ ಆಗಾಕತ್ತತಿ ಇಲ್ಲಿ. ಯಾಕ್ರಿ? ಇಲ್ಲಿ ನಿನಗೆ ಆನಂದ ಆಗಾಕತ್ತದ. ಯಾರನ್ನ ನಾವು ಪ್ರೀತಿ ಮಾಡ್ತಿರ್ತೇವಲ್ಲ ಅವ್ರನ್ನ ನಾವು ಏನ್ ಮಾಡ್ತೇವೆ ಅಂದ್ರೆ ಅವರಿಂದ ಇಲ್ಲಿ ಆನಂದ ಸಿಗ್ತದಂತ ಅಲ್ಲಿ ಆರೋಪ ಮಾಡಾಕ್ತಿವಿ, ಅದನ್ನ ತಿಳಿತಿಲ್ರಿ. ಅದೇ ವ್ಯಕ್ತಿ ನಿನಗೆ ಬ್ಯಾಡ ಆದ, ನಿನಗೆ ತೊಂದರೆ ಆತು, ನಿನಗೆ ಹಿಂಸೆ ಅನ್ಸಾಕತ್ತಿ, ನಾ ನಿನ್ನ ಬಿಟ್ರಂಗಿಲ್ಲ, ನೀನಂದ್ರ ನನಗೆ ಪಂಚಪ್ರಾಣ ಅಂದ ಮನುಷ್ಯ ಬ್ಯಾಸರ ಆತು ಅಂದ್ರ ಅಂತೀರೇನ? ನೋಡ್ರಿ, ಮದುವೆ ಆದ ಹೊಸದರೊಳಗಿದ್ದಂತಹ ಪ್ರೀತಿ ಕೊನೆ ಕೊನೆಗೆ ಉಳಿತತ್ತನ್ನದು. ಯಾಕ್ರಿ? ಇಲ್ಲಿ ಯಾಕ್ರಿ? ಊಟ ಮಾಡುವಂತಹ ಪ್ರಥಮ ತುತ್ತಿನೊಳಗಿರುವಂತಹ ಪ್ರೀತಿ ಕೊನೆಯ ತುತ್ತಿನೊಳಗೆ ಉಳಿತದನ್ನ. ಉಳಿತೈತೇನ್ರಿ ಅಪ್ಪೋರೇ? ಉಳಿತೈತೆ ಅಂದ್ರೆ ಮತ್ತೆ ನೀವು ಭಾರಿ ದೊಡ್ಡವ್ರು, ಮತ್ತೆ ನಾ ಕರೆ ಹೇಳ್ತೀನಿ, ನಮಗಾರ ಉಳಿಯಾಗಿಲ್ಲ. ಮೊದಲೇ ತುತ್ತು ನಾವು ಎಷ್ಟು ಗಡ್ಬಡಿಸಿ ಹೊಸುವಾಗಿ ಅದು ಹಳಸಿದ್ದರ ಇರಲಿ, ತಂಗಳರ ಇರಲಿ, ಯಾವ್ದರ ಇರಲಿ, ಎಷ್ಟು ಖುಷಿದಿಂದ ಗಬ ಗಬ ತಿತ್ತಿರ್ತೀವಿ. ಆಮೇಲೆ ಬಿಸಿದ ಊಟ ಬಂದ್ರು ಅದ್ರೊಳಗೆ ಏನಿರಂಗಿಲ್ರಿ. ಅಂದ್ರೇನ್ರಿ? ವ್ಯಕ್ತಿಗತವಾಗಿರುವಂತಹ ವಿಷಯಗತವಾಗಿರ್ತಕ್ಕಂತಹ ಪ್ರೀತಿ ಏನೈತ್ಲೆ ಅದು ಆರೋಪ ಮಾಡ್ಕೊಂಡದ. ನಿಜವಾದದ್ದು ಯಾವ್ದೈತ್ರಿ? ನಾವು ನಮ್ಮ ಮೇಲಿದ್ದಟ್ಟು ಪ್ರೀತಿ ಯಾರ ಮೇಲಾರ ಅದೀವ ನಾವ? ಸಾಧ್ಯನೇ ಇಲ್ಲ. ಹೇಳ್ತಾರವರು, ಆವ ಕಾಲದೋಳು ಬಳಿಕಾವ ದೇಶದೋಳು ಬೇರಾವ ವಸ್ತುವಿನೋಳು ಒಡವೆರೆಯದ ಅತಿ ಮಮತೆ ಆವ ಪರಿಯಲ್ಲಿ ತನ್ನ ಮೇಲಿರ್ಪುದು. ಹೆಂಗ್ರಿ? ನೀವು ಯಾವ ದೇಶಕ್ಕೆ ಹೋದ್ರೂ ನಿಮ್ಮ ಮೇಲೆ ಪ್ರೀತಿ ಐತಿಲ್ಲ ನಿಮ್ಗೆ, ಶರೀರದ ಮೇಲೆ. ಏನ್ಯಾಕಾಗ್ಲಿ ಹೋಗತ್ತಾಗತ್ತೆ, ಈ ಶರೀರ ನೆಗ್ಲೆಕ್ಟ್ ಮಾಡ್ತೀರ ನೀವು? ಈ ಶರೀರ ಸಂಬಂಧ ನಾನು ನೋಡ್ರಿ, ಎಲ್ಲಿ ಹೋದ್ರು ಇದಕ್ಕೆಲ್ಲ ತೊಗೊಂಡು ಹೋಗ್ತೀರಿ, ಪೇಸ್ಟ್ ಒಯ್ತೀರಿ, ಬ್ರಷ್ ಒಯ್ತೀರಿ, ಸಾಬೂನು ಒಯ್ತೀರಿ, ಅರ್ವಿ ಒಯ್ತೀರಿ, ತಿನ್ನಾಕ ಒಯ್ತೀರಿ, ತಿನ್ಸಕ್ಕೆ ಒಯ್ತೀರಿ, ಮಖಕ್ಕೆ ಹಚ್ಕೊಳಕ್ಕೆ ಒಯ್ತೀರಿ, ಏನು ಬೇಕೆಲ್ಲ ಈ ಶರೀರಕ್ಕೆ ಇಲ್ಲಿದ್ದಾಗ ಏನು ಸೌಕರ್ಯಗಳು ಬೇಕು ನೋಡ್ರಿ, ಇವನ್ನೆಲ್ಲ ಹೊತ್ಕೊಂಡು ಹೋಗ್ತೀರಿ. ಅದ್ರ ಸಂಬಂಧ ಇದ್ರ ಮೇಲಿನ ಪ್ರೀತಿಗಾಗಿ ಯಾಕ್ರಿ ಅಪ್ಪವ್ರೆ? ಎಲ್ಲಿ ಹೋದ್ರೂ ನಮಗೆ ನಮ್ಮ ಮೇಲೆ ಪ್ರೀತಿ ಐತಿಲ್ಲ, ಯಾವ ದೇಶಕ್ಕೆ ಹೋದ್ರೂ ನಮ್ಮ ಮೇಲೆ ನಮಗೆ ಪ್ರೀತಿ ಐತಿಲ್ಲ. ಏ ಇಲ್ಲಪ್ಪ, ನಮ್ಮ ಊರಾಗ ಅಷ್ಟ ನಮ್ಮ ಮೇಲೆ ಪ್ರೀತಿ ಐತಿ, ಪರಸ್ಥಳಕ್ಕೆ ಹೋದ್ರೆ ನಮಗೆ ನಮ್ಮ ಮೇಲೆ ಪ್ರೀತಿ ಇಲ್ಲ ಅಂತೀರೇ ನೀವು? ಯಾಕ್ರಿ? ನೀನು ನಿನಗೆ ತಿಳುವಳಿಕೆ ಬಂದಾಗಿಂದ ಹಿಡಿದು ನಿನಗೆ ನಿನಗೆ ಹೆಂಗ ನಿನ್ನ ಮ್ಯಾಲ ಪ್ರೀತಿ ಸಾಯುತನ ಇರ್ತದ ಹಂಗ ಅವ್ರು ಹೇಳ್ತಾರ. ಆತ್ಮನ ಪ್ರತಿಕೂಲಾನಂ, ನಿನಗೆ ಯಾವ್ದು ಪ್ರತಿಕೂಲ ಆಗತ್ತದ, ನಿನಗೆ ಯಾವ್ದು ತೊಂದರೆ ಕೊಡ್ತದ, ಯಾವುದರಿಂದ ನಿನಗೆ ಕಷ್ಟ ಅನಿಸ್ತದ, ಪರೇಶಾಂ ನ ಸಮಾಚರೇತ, ನೀನು ನಿನಗೆ ತೊಂದರೆ ಅನಿಸುವಂತದ್ದನ್ನ ಇನ್ನೊಬ್ಬರ ಮ್ಯಾಲ ಅದನ್ನ ಹಾಕಾಕ್ ಹೋಗ್ಬೇಡ.
ಇನ್ನೊಬ್ಬರ ಮ್ಯಾಲ ಅದನ್ನ ಪ್ರಯೋಗ ಮಾಡಾಕ ಹೋಗಬೇಡ. ಅಂದ್ರೇನು? ತೊಂದ್ರೆ ಕೊಡಾಕ ಹೋಗಬೇಡ. ಯಾಕ? ಧರ್ಮದ ಸರ್ವಸ್ವನ ಅದು ಐತಿ ಅನ್ನುವಂತಹ ಮಾತನ್ನ ಮಹಾತ್ಮರು ಹೇಳ್ತಾರ.